ಇದೊಂದು
ಹಾಂ
ನೋಡೋಣ ಇದ ಈಗ ಇದು ನೇಗಿಲಲ್ಲಿ ಉಳಿಸಿದ್ರಲ್ಲ ನೋಡ, ಆಯಿತು ನೋಡೋಣ.
ಹ್ಞೂ
ಇದು ಗೊಬ್ಬರ ಕೊಟ್ಟಿರೋದು ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎರಡು ಗೊಬ್ಬರ ಕೊಟ್ಟಿದ್ರಿ ಕಣ ನೀವು.
ಹಾಂ
ನಾವು ಬಂದು ಹೋದ್ಮೇಲೆ ಎರಡು ಗೊಬ್ಬರ ಕೊಟ್ಟಿದ್ದೀನಿ. ಇದರಲ್ಲಿ ಈಗ ನೇಗಿಲಲ್ಲಿ ಉಳಿಸಿದ್ರೆ ಏನಾದ್ರು ಡ್ಯಾಮೇಜ್ ಆಗುತ್ತಾ ಏನು ಇಂತು ಅಂತ ಕಂಡುಹಿಡ್ಕೋಬೇಕು ನಾವು.
ಹಾಂ ಹೌದು ಸರ್.
ಹೋಯ್ತಿಂದ ಹೋಯ್ತಾ ಬತ್ತಾ ನೋಡ್ಕೊಂಬಂದಿದ್ದೀನಿ, ಬನ್ನಿ ಈಗ ತೋರಿಸ್ತೀನಿ. ನೋಡಿ ಈ ಡ್ಯಾಮೇಜ್ ಇದೆ ಅಲ್ಲಿ ನೋಡಿ, ಈ ಡ್ಯಾಮೇಜು ಇಲ್ಲಿ ಬೇರು ಯಾವ ಬೇರು ಕಿತ್ತೋದ್ರೆ ಆಟ ಇರೋದು.
ಹೌದು ಸರ್.
ಹಾಗೆ ಬನ್ನಿ ತೋರಿಸ್ತೀನಿ.
ಹಾಂ, ಟ್ಯಾಕ್ಟ್ರ್ ಉಳ್ಕೆ ಬರ್ತದೆ ಸರ್.
ಹ್ಞೂ
ಅಲ್ಲ ಇರಲಿ ಅವೆಲ್ಲ ಆಯ್ತವೆ. ಇಲ್ಲಿ ನೋಡಿ ಇದು ಇದನ್ನು ಬೇರೆ ನಿಮ್ಗೆ ಯಾರೇ ಬಂದರೂ ರೋಗ ಅಂತಾರೆ.
ಹಾಂ ಹಾಂ
ಇದು ಯಾತಕ್ಕೆ ಪ್ರಾಬ್ಲಮ್ ಆಗಿರೋಂದ್ರೆ ಆ ಕಡೆ ಟ್ಯಾಕ್ಟ್ರ್ ಹೊಡೆದಲ್ಲ, ಇದಕ್ಕೆ ಸಂಬಂಧಪಟ್ಟ ವೈರು ಬೇರು ತುದಿ ಕಿತ್ತೋಗದೆ, ಆ ಜಾಗ ಡ್ಯಾಮೇಜ್ ಆಗದೆ.
ಹ್ಞೂ ಇದು ಕಿತ್ತಾವದ. ಹ್ಞೂ ಕಣ, ಹ್ಞೂ ಕಣ.
ಹಾಂ ಹಾಂ
ಇದು ನಮಗೆ ಪ್ರಾಕ್ಟಿಕಲಾಗಿ ಜಮೀನೊಳಗೆ ಸಿಗ್ತಕ್ಕಂಥ ಉತ್ತರ.
ಕಟಿಂಗ್ ಕಟ್ ಕಟಿಂಗ್ ಮಾಡಿಸ್ಬೇಕು, ಮಿಷಿನ್ ಕಟ್ ಮಾಡಿಸೋದು ಏನಾಗೋಲ್ಲ.
ಏನು ತೊಂದರೆ ಇಲ್ಲ, ಒಂದೆರಡು ಬೇರು ಕಿತ್ತೋದ್ರೆ ಅಲ್ಲ, ಆ ಸಮಸ್ಯೆ ಏನು ಅಂತ ನಿಮ್ಗೆ ಗೊತ್ತಾಗಬೇಕಲ್ಲ.
ಇಲ್ಲಿ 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 ನೋಡೋಣ, ಇಲ್ಲಿ ಇಲ್ಲಿ ನೋಡೋಣ, ಇಲ್ಲಿ ನೋಡೋಣ.
ಇಲ್ಲಿ ನೋಡಿ ಇದು ಹಂಗೇನೆ ನಿಮಗೆ ಈ ಸಮಸ್ಯೆ ಏನು ಅಂತ ಗೊತ್ತಾಗಬೇಕು.
ಅಮ್ಮನ ಔಷಧಿ ಹೊಡೆದ್ರೆ ಒಳ್ಳೇದಾ ಸರ್?
ಆಯ್ ಎಂಬ ಕಣ
ಸ ಹಮ್ಮನ ಔಷಧಿ ಅಂದರೆ ಕಳೆನಾಶಕ ಯಾವುದೋ ಡೇಂಜರೇ. ನೀವು ಏನು ಔಷಧಿ ಹೊಡೆದಿದ್ರಲ್ಲ, ಇಲ್ಲಿ ನೋಡಿ
ಹಾಂ ಅಮ್ಮನ
ಹೊಡೆದಾರ, ಜಾಸ್ತಿ ಹೊಡ್ಬಿಡೋಣ ಅಲ್ಲಿಗೆ. ಹೊಡೆದಾರ, ಇದು ಔಷಧಿ ಹೊಡೆದ್ರು.
ಇದು ಇದು ಯಾವ ಡ್ಯಾಮೇಜ್ ಗೊತ್ತಾ? ಇದು ಬೇರ್ ಕಿತ್ತೋಗಿರೋ ಡ್ಯಾಮೇಜ್ ಅಷ್ಟೇ.
ಹ್ಞೂ ಹೊಡೆದ ಔಷಧಿ ಹೊಡೆದ್ರು ಹುಳಿ.
ಔಷಧಿ ಅಂತ ಹೊಡೆದು ಇಲ್ಲಿ ಹೊಡೆದಿಲ್ವ, ಇಲ್ಲೆಲ್ಲ ಕಲ್ ಕಲರ್ ಕಾಣಿಸ್ತಾ ಐತಲ್ಲ.
ಹಾಂ, ಹುಳಿನ ಔಷಧಿ ಹೊಡೆದ್ರು ಅವತ್ತು.
ಹುಳಿನ ಔಷಧಿ ಏನು ತೊಂದರೆ ಇಲ್ಲ, ಸಿ ಒ ಸಿ ಕೊಟ್ಟರಾಗತ್ತೆ, ಕಾಪರ್ ಆಕ್ಸಿಕ್ಲೋರೈಡ ಚೆನ್ನಾಗಿ ಬರ್ತಾ ಇದೆ ಅಣ್ಣ. ನೋಡಿ ಇದು ಡ್ಯಾಮೇಜು. ಈಗ ಇದಕ್ಕೆ ನೀವು ಫೋನ್ ಮಾಡಿವ್ರಿ ನನಗೆ, ಏನೋ ಹಿಂಗೆ ಆಗ್ಬಿಟ್ಟದೆ ಅಂತ ಗೊತ್ತಿಲ್ಲ ಅಂತ, ಬಟ್ ಇದಕ್ಕೇನು ಹೆದರ್ಬೇಕಾಗಿಲ್ಲ.
ಹಾಂ
ನೋಡಿ ಇದು ಕೂಡ ಈ ಎಲೆನೂ ಕೂಡ ನೋಡಿ
ಅಲ್ಲೇ ಆಗಿ
ಇಲ್ಲ ಟಿಲ್ಲರ್ ಹೊಡ್ಸಿರಾಗೋದಲ್ವ ಸರ್?
ಇದು ಡ್ಯಾಮೇಜ್ ಆಗಿದೆ. ಸರಿ ಏನಿಲ್ಲ, ಸಣ್ಣ ಪುಟ್ಟ ಬೇರೆ ಕಿತ್ತಾಗಿರ್ತಾವೆ, ವಾಸಿ ಆಯ್ತಾ ಬನ್ನಿ ಅಣ್ಣ, ಏನೂ ಹಾಕಿಲ್ಲ.
ಏ ಟಿಲ್ಲರ್ ಐತಂತ ಬಣ.
ಹಾಂ, ಬೇಗ ಸುಲ್ಬರ್ತಲ್ಲ.
ಆಮೇಲೆ ನಿಮ್ಮ ಗಿಡ ನೋಡಿ ಹೆಂಗೆ ಜಂಪ್ ಆಗಿದೆ ಅಂತ.
ಹಾಂ
ಇಲ್ಲಿ ನೋಡಿ ಗೊಬ್ಬರ ಕೊಟ್ಮೇಲೆ ಯಾವ ಥರ ಜಂಪ್ ಆಗಿದೆ ಇದು, ಚೆನ್ನಾಗಿ ಡೆವಲಪ್ ಆಗಿದೆ. ನಾನು ಇಲ್ಲಿಂದ ನೋಡೋಕೆ ಕಾಣಿಸ್ತದೆ ನೋಡಿ ಅಣ್ಣ.
ಹ್ಞೂ ಕಣ ಅಣ್ಣ,
ಇಲ್ಲಿ ಗೊಬ್ಬರ ಕೊಟ್ರಲ್ಲ, ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಟಾಕು ಅದೆಲ್ಲ ಕೊಟ್ಮೇಲೆ ನೆಕ್ಸ್ಟ್ ಇನ್ನೊಂದು ಗೊಬ್ಬರ ಕೊಟ್ಟಿದ್ರೆ ಫುಲ್ಲು ಗಿಡ ಚೇಂಜ್ ಆಗುತ್ತೆ. ಅಗ್ಲಾಯ್ತವೆ ಇವು, ಕಂಬ ಹಿಂಗೆ ದಪ್ಪ ಆಯ್ತದೆ,
ದಪ್ಪ ಇರ್ತ ಕಣ. ಗೊತ್ತಾ
ಬತ್ತ ದಸಿ ಬರ್ತವೆ ಅವಕ್ಕುವೆ ಅಣ್ಣ. ನಾಲ್ಕು ತಿಂಗಳು ಆದ್ಮೇಲೆ ದಸಿ ಬಂದೇ ಬರ್ತವೆ ಕಣ.
ಎಲ್ಲರೂ ಗೊತ್ತಾಗ್ತೈತಿ. ಈಗ ಗೊಬ್ಬರ ಅಣ್ಣ ಬಂದ ಎಷ್ಟು ಹಾಕ್ಬೇಕಣ್ಣ?
ಕಾಲು ಕಾಲು ಕೆ ಜಿ ದನಿ ಗೊಬ್ಬರ ಏನು ತೊಂದರೆ ಇಲ್ಲ,
ಕುಪ್ಪ ಹಾಕ್ಬಿಟ್ಟೆ.
ದೂರದಲ್ಲೇ ಹಾಕ್ಬೇಕು, ಎಲ್ಲ ಗೊಬ್ಬರನೂ ದೂರದಲ್ಲೇ ಹಾಕ್ಬೇಕು
ಈ ಎಂಬ ಅಣ್ಣ ಮಧ್ಯೆ ಗಳಿಬೇಕಂತ ಕಣ ಇದ.
ಅಣ್ಣ. ಇದು ಸೆಂಟ್ರಿಗೆ ಎಳಿಬೇಕಿದ,
ಚಲೋ ಹೇಳ್ತಾ ಕೇಳೋಣ, ಗಳಿಬೇಕಂತ.
ತೋರಿಸ್ತೀನಿ ಒಂದು ಒಂದು ತೋರಿಸ್ಬಿಟ್ರೆ ನಿಮಗೆ ಎಲ್ಲ ಈ ಥರ ಸೆಂಟ್ರಿಗೆ ಇರ್ಬೇಕಿದು.
ಅಡ್ಕೆ ಗಿಡ್ಕೊಳಕಂಡ ಅಣ್ಣ ಆಗ.
ಎಳೀತದೆ ಎಳೀತದೆ, ತೇವಾಂಶ ಎಳೀತದೆ ನೋಡಿ. ಈ ಥರ ಮಾಡಬೇಕು. ಈ ಥರ ಯಾಕೆ ಈ ಥರ ಮಾಡಬೇಕು ಅಂದರೆ ಅಣ್ಣ, ಈ ಗಿಡದ ಬೇರು ಇಲ್ಲದೆ, ಈ ಗಿಡದ ಬೇರು ಇಲ್ಲದೆ ಹಾಂ ಎಳೀತದೆ, ಶೀತ ಎಳ್ಕತ್ತದೆ.
ಅಡುಗೆ ಗಿಡಕ್ಕೆ ಸರ್
ನೀವೇನು ಅದೇನು ಮಾಡೋಂಗಿಲ್ಲ. ಇಲ್ಲಿ ನೀರು ಜಾಸ್ತಿ ಕೊಟ್ಟರಷ್ಟು ತಡೀತದೆ, ಅಲ್ಲಿ ನೀರು ಕೊಟ್ಟರೆ ಬೇರು ಕೊಳಿತವೆ, ಇಲ್ಲಿ ಕೊಟ್ಟರೆ ತಳೀತದೆ.
ಓಕೆ, ನನ್ನ number double nine zero two zero three eight nine three one. We are organic.